ಹಾಯ್, ಹಲೋ, ನಮಸ್ಕಾರ. ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ನಿಮ್ಮನ್ನ ಹಾಸನದ ಪ್ರತಿಷ್ಠಿತ ಶಾಲೆಯೊಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಶಾಲಾ ಕಟ್ಟಡದ ಎಕ್ಸ್ಟೆನ್ಷನ್ ಫ್ಲೋರ್ ಅನ್ನ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ಬಳಸಿ ಕಟ್ಟಲಾಗ್ತಾ ಇದೆ. ನಿಮ್ಮಲ್ಲಿ ಸಾಕಷ್ಟು ಮಂದಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನ ಕಟ್ಬೋದಾ, ಫ್ಲೋರ್ಗಳನ್ನ ಎಬ್ಬಿಸ್ಬೋದಾ ಅಂತ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಿ. ಅದಕ್ಕೆ ಉತ್ತರವಾಗಿ ಇವತ್ತು ಹಾಸನದ ಈ ಶಾಲೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಗ್ರೀನ್ ಅರ್ತ್ ಇಂಟರ್ನ್ಯಾಷನಲ್ ಸ್ಕೂಲ್ ಇರೋದು ಹಾಸನದ ಹಳ್ಳಿ ಪ್ರದೇಶದಲ್ಲಿ. ಹಳ್ಳಿ ಮಕ್ಕಳಿಗೂ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ನ ಎಜುಕೇಶನ್ ಸಿಗಬೇಕು ಅನ್ನೋದು ಮ್ಯಾನೇಜ್ಮೆಂಟ್ನ ಬಹುದೊಡ್ಡ ಕನಸು. ಅದೇ ರೀತಿ ಶಾಲಾ ಕಟ್ಟಡ ಕೂಡ ಮಜಬೂತಾಗಿ, ಸ್ಟೈಲಿಶ್ ಆಗಿ ಇರಬೇಕು ಅನ್ನೋದು ಕೂಡ ಅವರ ಇರಾದೆಯಾಗಿತ್ತು. ಈ ಶಾಲೆಯಲ್ಲಿ ಈಗಾಗಲೇ 1000ಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗುವಂತ ಪ್ರಶಾಂತವಾದ ವಾತಾವರಣದಲ್ಲಿ ಈ ಶಾಲಾ ಕಟ್ಟಡ ಇದೆ. ಈ ಶಾಲೆಯ ಎಜುಕೇಶನ್ ಕ್ವಾಲಿಟಿ ಹಾಗೆ ಇದಕ್ಕೆ ಪೂರಕವಾದ ವಾತಾವರಣ ಇರೋದ್ರಿಂದ ಸಾಕಷ್ಟು ಜನ ಪೋಷಕರು ತಮ್ಮ ಮಕ್ಕಳು ಇಲ್ಲೇ ಓದಬೇಕು ಅನ್ನೋ ಇಂಗಿತವನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಈ ನಿಟ್ಟಿನಲ್ಲಿ ಶಾಲಾ ಮ್ಯಾನೇಜ್ಮೆಂಟ್ ಯೋಚನೆ ಮಾಡಿ ಕಟ್ಟಡವನ್ನ ಎಕ್ಸ್ಟೆನ್ಷನ್ ಮಾಡೋ ಬಗ್ಗೆ ಯೋಚನೆ ಮಾಡ್ತಾನೆ ಇತ್ತು. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಹೆಚ್ಚುವರಿ ತರಗತಿಗಳು ಲಭ್ಯವಿರಬೇಕು ಅನ್ನೋ ಉದ್ದೇಶದಿಂದ ಸುರಕ್ಷಾ ಮಡ್ ಬ್ಲಾಕ್ ಅನ್ನ ಅವರು ಸಂಪರ್ಕಿಸಿದ್ರು. ಕಟ್ಟಡ ಕಾಮಗಾರಿ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಮಾಡಿದ್ರೆ ತ್ವರಿತವಾಗಿ ಆಗುತ್ತೆ ಅನ್ನೋದು ಆಲೋಚನೆಯಾಗಿತ್ತು. ಹೀಗಾಗಿ ಕರ್ನಾಟಕದಾದ್ಯಂತ ಈಗಾಗಲೇ ಮನೆ ಮಾತಾಗಿರೋ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅವರ ಆಯ್ಕೆಯಾಗಿತ್ತು. ಈಗಾಗಲೇ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವರೆಗೆ ತರಗತಿಗಳು ನಡೀತಾ ಇದ್ದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಪಿಯುಸಿಯನ್ನು ಶುರು ಮಾಡಲಾಗುತ್ತೆ. ಇನ್ನೊಂದು ಶಾಲೆಯ ಕಂಪ್ಲೀಟ್ ಎಂಡ್ ಟು ಎಂಡ್ ಕಟ್ಟಡವನ್ನ ಸುರಕ್ಷಾ ಮಡ್ ಬ್ಲಾಕ್ ಇಂದ ಕಟ್ಟುವ ಪ್ಲಾನಿಂಗ್ ಈಗಾಗಲೇ ನಡೀತಾ ಇದೆ. ಕರ್ನಾಟಕದ ಮೂಲೆ ಮೂಲೆಯಾದ್ಯಂತ ಸಾಕಷ್ಟು ಡಿಮ್ಯಾಂಡ್ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇದ್ದು, ನಮ್ಮಲ್ಲಿ ಪ್ರೊಡಕ್ಷನ್ ಭರದಿಂದ ಸಾಗ್ತಾ ಇದೆ. ನಿಮ್ಮಲ್ಲಿ ಯಾರಿಗಾದ್ರೂ ಮನೆ, ಕಮರ್ಷಿಯಲ್ ಕಟ್ಟಡ ಅಥವಾ ಯಾವುದೇ ರೀತಿಯ ಕಟ್ಟಡಗಳನ್ನು ಕಟ್ಟುವ ಇರಾದೆ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಮ್ಮ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಅತ್ಯುತ್ತಮ ಗುಣಮಟ್ಟ ಮತ್ತು ಕ್ವಾಲಿಟಿಗೆ ಹೆಸರಾಗಿರುವ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ಸಂಪರ್ಕಿಸೋದಕ್ಕೆ ಮರಿಬೇಡಿ. ಡಿಮ್ಯಾಂಡ್ಗೆ ತಕ್ಕ ಪೂರೈಕೆ ನಮ್ಮ ಪ್ರಮುಖ ಧ್ಯೇಯ. ಅದೇ ರೀತಿ ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್. ಕರ್ನಾಟಕದಲ್ಲಿ ಮಾತ್ರವಲ್ಲ, ಹೊರ ರಾಜ್ಯಗಳಿಗೂ ನಮ್ಮ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಪೂರೈಕೆಯಾಗ್ತಾ ಇದ್ದು, ಎಲ್ಲ ಕಡೆ ನಡೆಯುವಂತಹ ಪ್ರಾಜೆಕ್ಟ್ಗಳ ಅನೇಕ ವಿಡಿಯೋಗಳೊಂದಿಗೆ ಮತ್ತೆ ಬರ್ತೀವಿ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು.